ನಮಸ್ಕಾರ ಸ್ನೇಹಿತರೆ, welcome to ctv Karnataka. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ click ಮಾಡಿ. ನಮ್ಮ ಹೊಸ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ತಪ್ಪದೇ ಕ್ಲಿಕ್ ಮಾಡಿ. ಹಾಗೂ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ನೋಟಿಫಿಕೇಶನ್. ನಮ್ಮ ಪ್ರಪಂಚದಲ್ಲಿ ವಿಚಿತ್ರದಲ್ಲಿ ವಿಚಿತ್ರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದರೆ ನಮ್ಮ ಭಾರತದಲ್ಲಿ ಏನೇ ವಿಚಿತ್ರ ನೋಡಿದರೂ ಸಹ ಅದು ನಮಗೆ ವಿಚಿತ್ರ ಅನಿಸೋದಿಲ್ಲ. ಆದರೆ ಬೇರೆ ದೇಶದಲ್ಲಿ ನೋಡಿದರೆ ಒಂದು ರೀತಿ ಘಟನೆ, ಪದ್ಧತಿ, ಒಂದು ಆಚಾರ ನೋಡಿದರೆ ವಿಚಿತ್ರದಲ್ಲಿ ವಿಚಿತ್ರ ಅನಿಸುತ್ತೆ. ಬೇರೆ ದೇಶದಲ್ಲಿ ಇರುವ ವಿಚಿತ್ರಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇದೆ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೌದು, ಚೀನಾ, ಜಪಾನ್, ಅಮೆರಿಕ ಇನ್ನುಳಿದ ಹೊರ ದೇಶಗಳ ಟಾಯ್ಲೆಟ್ ಬಗ್ಗೆ ಒಂದು ವಿಚಿತ್ರ ಮಾಹಿತಿ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ಈ ಥರನೂ ವಿಚಿತ್ರ ಇರುತ್ತಾ ಅಂತ ನಿಜಕ್ಕೂ ನೀವು ಶಾಕ್ ಆಗ್ತೀರಾ. ಹಾಗಿದ್ರೆ ಇನ್ನು ಯಾಕೆ ತಡ, ಈಗಲೇ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಒಂದು ವಿಚಿತ್ರ ಟಾಯ್ಲೆಟ್ ಯಾವ ರೀತಿ ಇದೆ ಅಂತ. ಒಂದು ಬಾಯಿಯ ಆಕಾರದಲ್ಲಿ ಈ ಟಾಯ್ಲೆಟ್ ಯಾವ ಥರ ಇದೆ ಅಂತ. ಇದು ನಮ್ಮ ಭಾರತ ದೇಶದಲ್ಲಿ ಇಲ್ಲ ಫ್ರೆಂಡ್ಸ್, ಆದರೆ ಬೇರೆ ದೇಶದಲ್ಲಿ ಈ ಥರ ಟಾಯ್ಲೆಟ್ಗಳನ್ನು ಕಟ್ಸಿದ್ದಾರೆ. ನೋಡಿ ಯಾವ ಥರ ಇದೆ ಅಂತ, ಒಂದು ವಿಚಿತ್ರ ರೀತಿ ಅನಿಸುತ್ತೆ ಅಲ್ವಾ. ಎರಡನೇದಾಗಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ಥರ ಒಂದು ಟಾಯ್ಲೆಟ್ ಇದೆ ಅಂತ. ಸೊ ಒಂದು ವಿಚಿತ್ರದಲ್ಲಿ ಒಂದು ವಿಚಿತ್ರ ಅಂತಲೇ ಹೇಳ್ಬೋದು. ಇದು ಸಹ ಬೇರೆ ದೇಶದಲ್ಲಿ ಇರುವಂತಹ ಒಂದು ಟಾಯ್ಲೆಟ್ ಆಗಿದೆ. ಇದು ಮಕ್ಕಳಿಗೋಸ್ಕರನೇ ಮಾಡಿರುವಂತಹ ಒಂದು ಟಾಯ್ಲೆಟ್ ಆಗಿದೆ. ಒಂದು ವಿಭಿನ್ನ ರೀತಿಯಾಗಿ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಇನ್ನು ಮೂರನೇದಾಗಿ ಬಂದರೆ ಇದು ಒಂದು ಟಾಯ್ಲೆಟ್ ಜಪಾನದಲ್ಲಿರುವಂತಹ ಒಂದು ಟಾಯ್ಲೆಟ್ ಆಗಿದೆ. ಸೊ ಇದು ಒಂದು ವಜ್ರದಲ್ಲಿ ಒಂದು ಟಾಯ್ಲೆಟ್ ಮಾಡಿದ್ದಾರೆ ಅಂತ ಎಂಬ ಮಾಹಿತಿ ಬರ್ತಾ ಇದೆ. ಸೊ ಇದು ಜಪಾನಲ್ಲಿರುವಂತಹ ಒಂದು ವಿಚಿತ್ರದಲ್ಲಿ ವಿಚಿತ್ರವಾದ ಒಂದು ಟಾಯ್ಲೆಟ್ ಆಗಿರ್ತದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಟಾಯ್ಲೆಟ್ ಯಾವ ಥರ ಇದೆ ಅಂತ. ಸೊ ಮನುಷ್ಯನ ಆಕಾರದಲ್ಲಿ ಒಂದು ಟಾಯ್ಲೆಟ್ನ ಕಟ್ಟಿಸಿದ್ದಾರೆ. ಇದು ಸಹ ಒಂದು ವಿಚಿತ್ರದಲ್ಲಿ ವಿಚಿತ್ರ ಅಂತಲೇ ಹೇಳ್ಬೋದು. ಇದು ಸಹ ಬೇರೆ ದೇಶದಲ್ಲಿ ಇರುವಂತಹ ಒಂದು ಟಾಯ್ಲೆಟ್ ಆಗಿರ್ತದೆ. ಇಷ್ಟು ನೋಡಿದಂತಹ ಟಾಯ್ಲೆಟ್ಗಳಲ್ಲಿ ವಿಚಿತ್ರದಲ್ಲಿ ವಿಚಿತ್ರದ ಇರುವಂತಹ ಟಾಯ್ಲೆಟ್ ಇದಾಗಿದೆ. ನೀವು ವಿಚಿತ್ರದಲ್ಲಿ ನೋಡ್ತಾ ಇರ್ಬೋದು ಒಂದು ಮನುಷ್ಯನ ಆಕೃತಿಯಲ್ಲಿ ಇರುವಂತಹ ಒಂದು ಟಾಯ್ಲೆಟ್ ಯಾವ ಥರ ಇದೆ ಅಂತ. ಸೊ ಫನ್ನಿ ಆಗಿದೆ. ಇದು ಸಹ ಅಮೇರಿಕಾದಲ್ಲಿ ಇರುವಂತಹ ಒಂದು ಟಾಯ್ಲೆಟ್ ಆಗಿರ್ತದೆ. ಈ ಟಾಯ್ಲೆಟ್ ನೋಡಿದರೆ ನಿಮಗೂ ನಿಜಕ್ಕೂ ನಗು ಬರ್ತದೆ. ಹೌದು, ಒಂದು ವಿಚಿತ್ರದಲ್ಲಿ ವಿಚಿತ್ರದಲ್ಲಿ ಒಂದು ವಿಚಿತ್ರವಾಗಿರುವಂತಹ ಈ ಟಾಯ್ಲೆಟ್ ನೋಡಿದರೆ ನಿಜಕ್ಕೂ ನಗು ಬರ್ತದೆ. ಇದು ಸಹ ಬೇರೆ ದೇಶದಲ್ಲಿ ಇರುವಂತಹ ಒಂದು ಟಾಯ್ಲೆಟ್ ಆಗಿರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋ, ನಿಮಗೆ ಯಾವ ಟಾಯ್ಲೆಟ್ ಇಷ್ಟ ಆಯಿತು ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಚಾರವನ್ನು ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಮತ್ತಷ್ಟು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವೀಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ctv karnataka.